ನಮಸ್ಕಾರ ಗೆಳೆಯರೇ, ಇಂದಿನ ವಿಡಿಯೋದಲ್ಲಿ ನಾವು ಮಾತನಾಡೋದು ಅ ಹುಡುಗಿಯರ ಗಮನ ಸೆಳೆಯೋದು ಹೇಗೆ ಅಂತ. ಹೌದು, ನೀವು ಯಾರಾದರೂ ಒಬ್ಬ ಹುಡುಗಿಯನ್ನು ಇಷ್ಟಪಟ್ಟಿದ್ದೀರಾ ಅಥವಾ ಅವಳ ಗಮನ ಸೆಳೆಯಲು ಪ್ರಯತ್ನಿಸುತ್ತಿದ್ದೀರಾ? ಆದರೆ ಹೇಗೆ ಮಾಡಬೇಕು ಅಂತ ಗೊತ್ತಿಲ್ವಾ? ಚಿಂತೆ ಬೇಡ. ಇಂದು ನಾನು ನಿಮಗೆ ಐದು ಪವರ್ಫುಲ್ ಟಿಪ್ಸ್ ಕೊಡುತ್ತಿದ್ದೇನೆ. ಇವುಗಳನ್ನು ಫಾಲೋ ಮಾಡಿದ್ರೆ ನೀವು ಖಂಡಿತವಾಗಿಯೂ ಅವಳ ಮನಸ್ಸನ್ನು ಗೆಲ್ಲಬಹುದು. ಆದ್ರೆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ರೆಗ್ಯುಲರ್ ಆಗಿ ಇಂತಹ ಲೈಫ್ ಟಿಪ್ಸ್ ಕೊಡ್ತಿರೋದ್ರಿಂದ ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಆನ್ ಮಾಡಿ. ಸ್ವಾಭಿಮಾನ ಇರೋಕೆ. ಹುಡುಗಿಯರ ಗಮನ ಸೆಳೆಯೋದು ಅಂದ್ರೆ ಮೊದಲನೇದು ನಿಮ್ಮ ಸ್ವಾಭಿಮಾನ. ಹುಡುಗಿಯರು ಆತ್ಮವಿಶ್ವಾಸ ಇರೋವರನ್ನು ನೋಡಿದ್ರೆ ಆಕರ್ಷಿತರಾಗ್ತಾರೆ. ನೀವು ಶಾಂತವಾಗಿ ನೆಟ್ಟಗೆ ನಿಂತು ಮಾತಾಡಿದ್ರೆ ಅದೇ ನಿಮ್ಮ ಫಸ್ಟ್ ಇಂಪ್ರೆಷನ್. ಏನ್ ಮಾಡಬೇಕು? ಡೀಪ್ ಬ್ರೀತ್ ತಗೊಂಡು ಮಾತಾಡಿ. ಐ ಕಾಂಟ್ಯಾಕ್ಟ್ ಮಾಡಿ, ಕಣ್ಣುಗಳಲ್ಲಿ ಕಣ್ಣು ಬೆರೆಸಿ ಮಾತಾಡಿ. ನಾನು ಯೋಗ್ಯನೇ ಅಂತ ಮನಸ್ಸಿನಲ್ಲಿ ಹೇಳಿಕೊಳ್ಳಿ. ಆತ್ಮವಿಶ್ವಾಸದಿಂದ ನಡೆದಾಡುವ ಹುಡುಗ. ಹುಡುಗಿಯರು ಮಾತು ಕೇಳೋವರನ್ನು ಇಷ್ಟಪಡ್ತಾರೆ. ನೀವು ಅವಳ ಮಾತುಗಳಿಗೆ ಪ್ರಾಮಾಣಿಕವಾಗಿ ಗಮನ ಕೊಟ್ಟರೆ ಅವಳು ನಿಮ್ಮತ್ತ ಆಕರ್ಷಿತಳಾಗ್ತಾಳೆ. ಟಿಪ್ಸ್: ಅವಳು ಹೇಳಿದ್ದನ್ನ ಪುನರಾವರ್ತಿಸಿ. ಎಕ್ಸ್, ನೀವು ಹೇಳಿದ್ದು ನಿಜ, ಬೆಂಗಳೂರು ಟ್ರಾಫಿಕ್ ನಿಜವಾಗ್ಲೂ ಭಯಂಕರ. ಪ್ರಶ್ನೆಗಳನ್ನು ಕೇಳಿ. ಎಕ್ಸ್, ನೀವು ಯಾವುದಾದ್ರೂ ಸಿನಿಮಾ ನೋಡಿದ್ರಾ? ಇಂಟರಪ್ಟ್ ಮಾಡಬೇಡಿ. ಹುಡುಗಿಯರಿಗೆ ಹಾಸ್ಯಮಯವಾದ ವ್ಯಕ್ತಿ ಬೇಕು. ನೀವು ಲೈಟ್ನೆಸ್ ತರೋಕೆ ಪ್ರಯತ್ನಿಸಿ. ಹೇಗೆ? ಸಿಂಪಲ್ ಜೋಕ್ಸ್ ಹೇಳಿ. ಎಕ್ಸ್, ನನ್ನ ಫ್ರೆಂಡ್ ಒಬ್ಬ ಕೇಳಿದ್ರು, ಲವ್ ಲೈಫ್ ಅಲ್ಲಿ ಸಕ್ಸೆಸ್ ಆಗಿದೆಯಾ? ನಾನು ಹೇಳಿದೆ, ಲೈಫ್ನಲ್ಲಿ ಲವ್ ಇಲ್ಲ, ಬೇರೆ ಸಕ್ಸೆಸ್ನ ಯೋಚನೆ ಯಾಕೆ? ಸೆಲ್ಫ್ ಡಿಪ್ರಿಕೇಟಿಂಗ್ ಹಾಸ್ಯ ಮಾಡಿ. ನಿಮ್ಮ ತಪ್ಪುಗಳನ್ನೇ ಹಾಸ್ಯವಾಗಿ ಹೇಳಿ. ಅತಿಯಾಗಿ ಫೋರ್ಸ್ ಮಾಡಬೇಡಿ. ಹುಡುಗಿಯರು ರಹಸ್ಯಮಯ ವ್ಯಕ್ತಿಗಳನ್ನು ಇಷ್ಟಪಡ್ತಾರೆ. ನೀವು ಎಲ್ಲವನ್ನೂ ಒಮ್ಮೆಲೇ ಹೇಳಬೇಡಿ. ಟ್ರಿಕ್ಸ್ ಎ ಸ್ಲೋಲಿ ಸ್ಲೋಲಿ ನಿಮ್ಮ ಪರ್ಸನಾಲಿಟಿ ತೋರಿಸಿ. ಸ್ವಲ್ಪ ಎ ಹಾರ್ಡ್ ಟು ಗೆಟ್ ಆಗಿರಿ, ಆದರೆ ಇಗ್ನೋರ್ ಮಾಡಬೇಡಿ. ಇಂಟ್ರೆಸ್ಟಿಂಗ್ ಸ್ಟೋರಿಗಳನ್ನು ಹೇಳಿ. ಎಕ್ಸ್, ನಾನು ಒಮ್ಮೆ ಟ್ರೆಕ್ಕಿಂಗ್ ಹೋಗಿದ್ದೆ, ಅಲ್ಲಿ ಒಂದು ಅದ್ಭುತ ಘಟನೆ ನಡೆಯಿತು. ಬ್ರೋ, ಹುಡುಗ ಟ್ರೆಕ್ಕಿಂಗ್ ಫೋಟೋಗಳನ್ನು ತೋರಿಸುತ್ತಿದ್ದಾನೆ. ಕೊನೆಯದಾಗಿ ನಿಜವಾಗಿರಿ. ಹುಡುಗಿಯರು ಫೇಕ್ ವರ್ತನೆ ಗುರುತಿಸ್ತಾರೆ. ನೀವು ನಿಜವಾಗಿ ಇದ್ದ ಹಾಗೆ ವರ್ತಿಸಿ. ಏನು ಮಾಡಬಾರದು? ಎಕ್ಸಾಗರೇಟ್ ಮಾಡಬೇಡಿ. ಇತರರನ್ನು ಇಮಿಟೇಟ್ ಮಾಡಬೇಡಿ. ನೀನು ಸುಂದರಿಯೇ ಅಂತ ಬಾರಿ ಬಾರಿ ಹೇಳಬೇಡಿ. ಬ್ರೋ, ಹುಡುಗ ಹುಡುಗಿ ನೈಸರ್ಗಿಕವಾಗಿ ಮಾತನಾಡುವ ದೃಶ್ಯ. ಸೊ ಗೆಳೆಯರೇ.
ಇವುಗಳೆಲ್ಲ ಹುಡುಗಿಯರ ಗಮನ ಸೆಳೆಯೋ ಸಿಂಪಲ್ ಟಿಪ್ಸ್. ಇವುಗಳನ್ನು ಫಾಲೋ ಮಾಡಿ, ನಿಮ್ಮ ಲೈಫ್ನಲ್ಲಿ ಅಪ್ಲೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಯಿತಾ? Like ಮಾಡಿ, ಕಮೆಂಟ್ಗಳಲ್ಲಿ ಹೇಳಿ, ನಿಮ್ಮ ಅನುಭವ ಹಂಚಿಕೊಳ್ಳಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಸಹಾಯವಾಗುತ್ತೆ. ಸಬ್ಸ್ಕ್ರೈಬ್ ಮಾಡಿ, ನಾನು ಇನ್ನಷ್ಟು ಟಿಪ್ಸ್ ಕೊಡ್ತೀನಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.